ಭೀಮ್ ಧ್ವನಿ ನ್ಯೂಸ್ಗೆ ಸ್ವಾಗತ. ಹುಬ್ಬಳ್ಳಿ ಕುಷ್ಟಗಿ ಮಧ್ಯೆ ರೈಲಿಗೆ ಚಾಲನೆ ಕೊಟ್ಟ ಸಚಿವ ವಿ ಸೋಮಣ್ಣ, ಇಲ್ಲಿನ ಜನ ಫುಲ್ ಖುಷ್. ಗದಗವಾಡಿ ರೈಲ್ವೆ ಯೋಜನೆಗೆ ಚಾಲನೆ. ಕೊಪ್ಪಳ ಜಿಲ್ಲೆ ಕುಷ್ಟಗಿಯಲ್ಲಿ ಚಾಲನೆ ಕೊಟ್ಟಿದ್ದಾರೆ ಕೇಂದ್ರ ಸಚಿವ ವಿ ಸೋಮಣ್ಣ. ಕುಷ್ಟಗಿಯಿಂದ ಮೊದಲ ಬಾರಿಗೆ ರೈಲ್ವೆ ಆರಂಭ. ಸ್ವಾತಂತ್ರ್ಯ ನಂತರ ಮೊದಲ ಬಾರಿಗೆ ರೈಲ್ವೆ ಆರಂಭ. ರೈಲು ಗಾಡಿ ಗದಗ ತಳಕಲ್ ಕುಷ್ಟಗಿ ರೈಲು ಮಾರ್ಗಕ್ಕೆ ಚಾಲನೆ. ಕುಷ್ಟಗಿಯಿಂದ ಹುಬ್ಬಳ್ಳಿಗೆ ಪ್ಯಾಸೆಂಜರ್ ರೈಲು ಕೂಡ ಆರಂಭ. ಹೊಸ ರೈಲು ಮಾರ್ಗ ಯೋಜನೆಗೆ ಚಾಲನೆ ಕೊಡುವ ವೇಳೆ ಕೇಂದ್ರ ಸಚಿವ ವಿ ಸೋಮಣ್ಣ ಫಸ್ಟ್ ಟೈಮ್ ರೈಲು ಸಂಚಾರಕ್ಕೆ ಚಾಲನೆ ಕೊಟ್ಟು ಹಿನ್ನೆಲೆ ಕುಷ್ಟಗಿ, ಯಲಬುರ್ಗಾ, ಕುಕನೂರು, ತಳಕಲ್ ಈ ಭಾಗದ ಹಳ್ಳಿಯ ಮಂದಿಗೆ ಫುಲ್ ಖುಷ್ ಪಟ್ಟಿದ್ದಾರೆ. ಅಂದಪ್ಪ ಕೋಳೂರ, ಕೊಪ್ಪಳ.
ಏ ಮಂದಿ ಹತ್ಬಿಟ್ರಲ್ಲ.
ಆದರೆ ಇದು ಏನಪ್ಪ ಅಂದ್ರೆ ಖರ್ಗೆ ಅವರು ಮತ್ತು ರಾಯರೆಡ್ಡಿ ಸಾಹೇಬರ ಸತತ ಪ್ರಯತ್ನದಿಂದ ಇವತ್ತು ರೈಲ್ವೆ ಉದ್ಘಾಟನೆ ಆಗೈತಿ. ಇದು ಎಲ್ಲರಿಗೂ ಕೂಡ ಈ ಭಾಗದ ಹೈದರಾಬಾದ್ ಕರ್ನಾಟಕ ಜನರಿಗೆ ಖುಷಿ ವಿಚಾರ. ಅದರಲ್ಲಿ ವಿಶೇಷವಾಗಿ ನಮ್ಮ ಯಲಬುರ್ಗಿ ತಾಲೂಕು ಜನರು ಹೆಚ್ಚಿ ಹೆಚ್ಚು ಹುಬ್ಳಿ ಅವಲಂಬನೆ ಆಗಿದ್ದಾರೆ. ಎಲ್ಲ ವ್ಯಾಪಾರ ವ್ಯವಹಾರ ದವಾಖಾನೆ ವಿಷಯದಲ್ಲಿ ಇದು ಎಲ್ಲರಿಗೂ ಕೂಡ ಅತಿ ಹೆಚ್ಚು ಅನುಕೂಲ ಆಗೈತಿ. ಇದು ಎಲ್ಲರ ಪರವಾಗಿ ಕೂಡ ನಾವು ರಾಯರೆಡ್ಡಿ ಸಾಹೇಬರಿಗೆ ಮತ್ತೊಮ್ಮೆ ಮತ್ತೊಮ್ಮೆ ಧನ್ಯವಾದಗಳನ್ನ ಅರ್ಪಿಸ್ತೀವಿ.
ದೇವೇಗೌಡರು ಈ ರಾಷ್ಟ್ರದ ಒಬ್ಬ ಮಾಜಿ ಪ್ರಧಾನಿಗಳು, ನಮ್ಮೆಲ್ಲರ ನಾಯಕರು. ರಾಜಕೀಯವಾಗಿ ನಾನೇನಾರು ಅಲ್ಪ ಸ್ವಲ್ಪ ಕಲ್ತಿದ್ರೆ ಮೊದಲನೇ ಗರಡಿ ಪ್ರಾರಂಭವಾಗಿದ್ದು ನಂದು ದೇವೇಗೌಡರು, ರಾಮಕೃಷ್ಣ ಹೆಗಡೆ ಗರಡಿ ಅಂದ್ರೆ ನಾವೆಲ್ಲ ಕಲ್ತು. ಪಂಚಾಯತಿ ಲೆವೆಲ್ಗೆ ದೇವೇಗೌಡರು ಹೋಗ್ತಾರೆ ಅಂದ್ರೆ ಅವರಲ್ಲಿದ್ದಂತ ಕನ್ಸರ್ನ್ ಅಷ್ಟೊಂದು. ಒಬ್ಬ ರಾಷ್ಟ್ರದ ಪ್ರಧಾನಮಂತ್ರಿಗಳಾಗಿ ನಾನು ಇನ್ನೊಂದು ನೋವಾಗಿದ್ದು, ಇಪ್ಪತ್ತೈದು ಮೂವತ್ತ್ ನಲ್ವತ್ತು ಸಾವಿರ ಜನ ಸೇರಿದ್ರು, ಎರಡು ಕೋಟಿ ಖರ್ಚಾಯ್ತು. ಕೋಟಿ ಖರ್ಚು ದೊಡ್ಡದಲ್ಲ. ಆ ಸನ್ಮಾನ್ಯ ರಾಯರೆಡ್ಡಿ ಸಾಹೇಬ್ರೆ, ದೇವೇಗೌಡರು ಕರ್ಕೊಂಡು ಒಬ್ಬ ರಾಷ್ಟ್ರದ ಪ್ರಧಾನಿಯನ್ನ ಮಾಡಿಸ್ಲಿಲ್ಲ ಅಂದ್ರೆ ನಮ್ಮ ಅಪ್ರಾಣಿ ಈ ಕೆಲಸ ಆಗ್ತಾ ಇರ್ಲಿಲ್ಲ. ಇದನ್ನು ಕೂಡ ತಾವು ತಲೆಯಲ್ಲಿ ಎಲ್ಲ ಒಂದ್ ಕಡೆ ಬೇಕಾಯ್ತದೆ, ಅದು ಅವಶ್ಯಕತೆ ಇದೆ. ಪ್ರಧಾನಿ ಪ್ರಧಾನಿನೇ, ರಾಷ್ಟ್ರಪತಿ ರಾಷ್ಟ್ರಪತಿನೇ, ಮುಖ್ಯಮಂತ್ರಿ ಮುಖ್ಯಮಂತ್ರಿನೇ. ಆದ್ರೆ ಒಂದು ಸತ್ಯ, ದೇವೇಗೌಡರ ದೂರದೃಷ್ಟಿಯ ಚಿಂತನೆಯಲ್ಲಿ ಈ ಒಂದು ಯೋಜನೆಯು ಕೂಡ ಇತ್ತು ಅನ್ನೋದಕ್ಕೆ ಈ ಸಂದರ್ಭದಲ್ಲಿ ಹೇಳೋದಕ್ಕೆ ಇಚ್ಛೆ ಪಡ್ತಾ.
ರಾಯರೆಡ್ಡಿ ಸಾಹೇಬರು ಈ ರೈಲ್ವೆ ತಂದಕ್ಕಾಗಿ, ರೈಲ್ವೆ ಇವತ್ತಿನ ದಿನ ಉದ್ಘಾಟನೆ ಮಾಡಿದ್ದಕ್ಕಾಗಲಿ ವ್ಯಾಪಾರಸ್ಥರಿಗೆ ಮತ್ತು ಸಾರ್ವಜನಿಕರಿಗೂ ಎಲ್ಲ ಆ, ರಂಗದ ಸಾರ್ವಜನಿಕರಿಗೆ ಒಳ್ಳೆಯದಾಗಿ ಈ ಒಂದು ಎಲ್ಲ ರೈತ ಬಾಂಧವರಿಗೆ ಮತ್ತು ಸಾರ್ವಜನಿಕರಿಗೆ ಆ, ಈ ರೈತ ರೈಲ್ವೆ ಅನುಕೂಲವಾಗಿರ್ತದೆ ಅಂತಂದು ಈ ಮೂಲಕ ರಾಯರೆಡ್ಡಿ ಸಾಹೇಬರಿಗೆ ಧನ್ಯವಾದಗಳನ್ನ ಹೇಳಲಿಕ್ಕೆ ರೈತ ಸಂಘದಿಂದ ಇಚ್ಛೆ ಪಡ್ತಾ ಇದ್ದೀವಿ.